ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೂ ಸಿರಿ ಕನ್ನಡ ಎಜುಕೇಷನ್ ಚಾನಲ್ಗೆ ಅತ್ಯಂತ ಆದರದ ಸ್ವಾಗತ. ನಾನು ನಿಮ್ಮ ಸಿರಿ ಕನ್ನಡತಿ. ಸ್ನೇಹಿತರೆ, ಕಳೆದ ತರಗತಿಯಲ್ಲಿ KRTET ಒಂದು ಪರೀಕ್ಷೆಗೆ ಸಂಬಂಧಪಟ್ಟಂತೆ 120ಕ್ಕೂ ಹೆಚ್ಚಿನ ಅಂಕಗಳನ್ನು ನಾವು ಯಾವ ರೀತಿ ಸ್ಟ್ರಾಟಜಿ ಯೂಸ್ ಮಾಡಿ
ಗಳಿಸಬಹುದು ಎಂಬ ವಿಚಾರಧಾರೆಗಳನ್ನು ಬಹಳ ಸ್ಪಷ್ಟವಾಗಿ ವಿವರಣಾತ್ಮಕವಾಗಿ ಮಾಹಿತಿಗಳನ್ನು ಕೊಟ್ಟಿರ್ತೇನೆ. ಸೊ ಆ ಒಂದು ವಿಡಿಯೋನ ನೋಡಲಾರದ ಅಭ್ಯರ್ಥಿಗಳು ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅದರ ಲಿಂಕನ್ನು ಕೊಟ್ಟಿರ್ತೀನಿ, ತಾವು ಹೋಗಿ ವೀಕ್ಷಣೆ ಮಾಡ್ಬೋದು.
ವಿಶೇಷವಾಗಿ ಇವತ್ತಿನ ಈ ಒಂದು ಸೆಷನಲ್ಲಿ ಪ್ರಮುಖ ಮೂರು ವಿಚಾರಧಾರೆಗಳನ್ನು ನಾನಿಲ್ಲಿ ಚರ್ಚೆ ಮಾಡ್ತಿದ್ದೇನೆ. ಏನಂದರೆ, 2025ರ TET notification ಯಾವಾಗಾಗತ್ತೆ, ಈ ಬಾರಿ TET ಪರೀಕ್ಷೆ ಆಫ್ಲೈನ್ ಆಗುತ್ತಾ ಅಥವಾ ಆನ್ಲೈನ್ ಆಗುತ್ತಾ? ಮೂರನೇ ವಿಷಯ, ಈ ಬಾರಿ TET ಪರೀಕ್ಷೆ ಕ್ವಾಲಿಫೈಡ್ ಆದವ್ರಿಗೂ ಮತ್ತು ನಾನ್ ಕ್ವಾಲಿಫೈಡ್ ಆದಂಥ ಅಭ್ಯರ್ಥಿಗಳಿಗೆ ಎಷ್ಟು ಇಂಪಾರ್ಟೆಂಟ್ ಆಗಿದೆ ಎಂಬ ಕಾರಣಗಳನ್ನು ವಿಶೇಷವಾಗಿ ಚರ್ಚೆ ಮಾಡ್ತಿದ್ದೇನೆ. ಸೊ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡೋದ್ರಿಂದ ಈ ಒಂದು ಸಂಚಿಕೆಯ ಸಂಪೂರ್ಣದ ಮಾಹಿತಿ ನೀವಿಲ್ಲಿ ತಿಳ್ಕೊತೀರಾ. ಸೊ ಮೊದಲೇ ವಿಚಾರ, TET ಕಾಲ್ಫಾರ್ಮ್ ಯಾವಾಗಾಗುತ್ತೆ ಅಂತ ನೋಡೋಕೆ ಬಂದರೆ, ವಿಶೇಷವಾಗಿ ವರ್ಷದಲ್ಲಿ 2 ಬಾರಿ TET ಪರೀಕ್ಷೆ ನಡೆಸಲೇಬೇಕು ಎಂಬ ನಿಯಮವಿತ್ತು. ಸೊ ಜನವರಿಗೆ ಕಾಲ್ ಆಗಿಲ್ಲ, ಹಾಗಾದರೆ ಫೆಬ್ರವರಿ ಆಲ್ರೆಡಿ ಆರಂಭವಾಗಿದೆ. ಸೊ ಯಾವಾಗ ಕಾಲ್ ಆಗುತ್ತೆ ಅಂತ ನೋಡೋಕೆ ಬಂದರೆ, ಮಾರ್ಚ್ ಅಥವಾ ಏಪ್ರಿಲ್ನಲ್ಲಿ ಈ ಬಾರಿ TET ಪರೀಕ್ಷೆ ಕಾಲ್ ಆಗುತ್ತೆ. ಸೊ ಎಕ್ಸಾಮ್ ಅಂತ ಬಂದಾಗ ಅದು ಮೇ ಅಥವಾ ಜೂನಲ್ಲಿ ನಡೆಯುವಂಥ ಸಾಧ್ಯತೆ ಇದೆ. ಸೊ ನಾವು ವಿಶೇಷವಾಗಿ TET ಹೆಲ್ಪ್ಲೈನ್ಗೂ ಕೂಡ ನಾವು ಕಾಲ್ ಮಾಡಿ ಕೇಳಿದಾಗ ಯಾವುದೇ ರೀತಿ ಪ್ರತಿಕ್ರಿಯೆ ಬಂದಿಲ್ಲ. ಆದರೆ ಒಂದಿಷ್ಟು ಮಾಹಿತಿಗಳನ್ನು ಒಂದಿಷ್ಟು ವ್ಯಕ್ತಿಗಳಿಂದ ವಿಚಾರಧಾರೆಗಳನ್ನು ಸಂಗ್ರಹ ಮಾಡಿ ನಿಮಗೆ ಅನುಕೂಲವಾಗಲಿ ಅಂಥೇಳಿ ಹೇಳ್ತಿದ್ದೇವೆ. ಸೊ ವಿಶೇಷವಾಗಿ ಮಾರ್ಚ್ ಅಥವಾ ಏಪ್ರಿಲ್ನಲ್ಲಿ ಎಕ್ಸಾಮ್ ಕಾಲ್ ಆಗುತ್ತೆ, ಮೇ ಅಥವಾ ಜೂನಲ್ಲಿ ಕನ್ಫರ್ಮ್ ಎಕ್ಸಾಮ್ ಕಂಡಕ್ಟ್ ಮಾಡೇ ಮಾಡ್ತಾರೆ ಅಂತ ಹೇಳಿದ್ದಾರೆ. ಇನ್ನೊಂದು ವಿಚಾರ ಹೇಳೋದಾದರೆ, ಯಾಕೆ ಈ ಬಾರಿ TET delay ಆಗ್ತಿದೆ ಕಾಲ್ ಆಗೋದು ಅಂತ ಕೇಳೋಕೆ ಬಂದರೆ, ಈ ಬಾರಿ ಎಕ್ಸಾಮ್ನ ಆನ್ಲೈನ್ ಮಾಡಬೇಕಾ ಅಥವಾ ಆಫ್ಲೈನ್ ಮಾಡಬೇಕಾ ಎಂಬ ವಿಚಾರಧಾರೆಗಳನ್ನು ಚರ್ಚೆ ಮಾಡ್ತಿದೆ ಇಲಾಖೆ. ಹೀಗಾಗಿ ಡಿಲೇ ಆಗ್ತಿದೆ. ಸೊ 90% ಈ ಬಾರಿ ಆನ್ಲೈನ್ ಆಗುವಂಥ ಸಾಧ್ಯತೆ ಇದೆ. ಯಾಕೆಂದರೆ ಹಲವಾರು ಬೇರೆ ಬೇರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಆದಂತಹ ಪ್ರಶ್ನೆ ಪತ್ರಿಕೆಯ ಸೋರಿಕೆ ಇರ್ಬೋದು, ಬೇರೆ ಬೇರೆ ಇನ್ನಿತರ ಕಾರಣಗಳು ಈ ಒಂದು ಆಫ್ಲೈನ್ ಆಗುವಂತಹ ಪರೀಕ್ಷೆಗಳಲ್ಲಿ ಆಗುವಂಥ ಅವಘಡಗಳನ್ನು ತಡಿಲಿಕ್ಕೆ ಈ ಬಾರಿ ಆನ್ಲೈನ್ ಮಾಡುವಂಥ ಸಾಧ್ಯತೆ, ಆನ್ಲೈನ್ ಮಾಡುವಂತಹ ಸಿದ್ಧತೆಯನ್ನು ಇಲಾಖೆದವರು ಮಾಡ್ಕೋತಿದ್ದಾರಂತೆ. ಹೀಗಾಗಿ ಡಿಲೇ ಆಗ್ತಿದೆ. ಸೊ ಇದೊಂದು ಮೇನ್ ಕಾರಣವನ್ನು ಬಿಟ್ಟರೆ ಬೇರೆ ಯಾವುದೂ ಕೂಡ ಕಾರಣವಿಲ್ಲ. ಸೊ ಹೀಗಾಗಿ ಈಗ ಆಲ್ರೆಡಿ 90% TETನ ಈ ಬಾರಿ ಆನ್ಲೈನ್ ಮಾಡುವಂಥ ಸಕಲ ಸಿದ್ಧತೆಗಳನ್ನು ಇಲಾಖೆದವರು ಮಾಡ್ಕೋತಿದ್ದಾರೆ. ಸೊ 10% ಅಂದರೆ ಏನೋ ಒಂದಿಷ್ಟು ಬೇರೆ ಬೇರೆ ಕಾರಣಗಳಿಂದ ಆಫ್ಲೈನ್ ಆಗುವಂಥ ಸಾಧ್ಯತೆ ಇರ್ಬೋದು. ಆದರೆ 90% ಅಷ್ಟು ಈ ಬಾರಿ TET online ಆಗುವಂಥ ಎಲ್ಲ ಸಾಧ್ಯತೆಗಳೇ ಇದ್ದಾವೆ. ಇನ್ನು ಮೂರನೇ ಅಂಶ, ಈ ಬಾರಿ ಕ್ವಾಲಿಫೈಡ್ ಆದವ್ರಿಗೂ ಮತ್ತು ನಾನ್ ಕ್ವಾಲಿಫೈಡ್ ಅಂದರೆ ಈ ಹಿಂದೆ ಕ್ವಾಲಿಫೈಡ್ ಆದಂಥವ್ರು ಇರ್ಬೋದು ಮತ್ತು ಈ ಮುಂದೆ ಕ್ವಾಲಿಫೈ ಆದಂತಹ ಅಭ್ಯರ್ಥಿಗಳಿಗೆ ವಿಶೇಷವಾಗಿ ಹೇಳುವಂಥ ಕಾರಣ ಏನಂತಂದರೆ, ಈ ಹಿಂದೆ ನೇಮಕಾತಿ ಆಯ್ತಲ್ಲ GPSTರಲ್ಲಿ, ಅಲ್ಲಿ ವಿಶೇಷವಾಗಿ TETಗೆ ಬರೀ 20% ಮಾತ್ರ ಮಾರ್ಕ್ಸ್ಗಳನ್ನು ಕನ್ಸಿಡರ್ ಮಾಡ್ತಿದ್ರು. ಸೊ ಮುಂಬರುವ GPSTನಲ್ಲಿ ವಿಶೇಷವಾಗಿ 50% ಅಷ್ಟು ಏನು ಮಾಡ್ತಾರೆ ಅಂದರೆ ಕನ್ಸಿಡರ್ ಮಾಡ್ತಾರೆ. ಯಾಕಂತಂದರೆ GPSTR ಮತ್ತು HSTR ನೇಮಕಾತಿಯಲ್ಲಿ B.Ed ಮತ್ತು BA ಅಂಕಗಳನ್ನು ಕನ್ಸಿಡರ್ ಮಾಡ್ತಿದ್ರು. ಸೊ ಮುಂಬರುವ GPSTR ಮತ್ತು HSTR ನೇಮಕಾತಿಯಲ್ಲಿ ಈ ಅಂಕಗಳನ್ನು ಏನಾಗಂದರೆ ಕೈ ಬಿಡಲಾಗಿದೆ. ಬಹುದೊಡ್ಡ ಬದಲಾವಣೆ ಯಾರಿಂದ ಕಾರಣವಾಗಿದೆ ಅಂದರೆ, ಸೊ ನೀವಿಲ್ಲಿ ಡಿಸ್ಪ್ಲೇನಲ್ಲಿ ನೋಡ್ತಿದ್ರಲ್ಲ, ಕಾಂತ್ ಕುಮಾರ್ ಸರ್ ಮತ್ತು ಅವರ ತಂಡ. ವಿಶೇಷವಾಗಿ ನಾವು ಇವರೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸಬೇಕು. ಯಾಕಂದರೆ ಇವರಿಂದ ಮಾತ್ರ ಈ ಒಂದು ಶಿಕ್ಷಣ ನೇಮಕಾತಿಯಷ್ಟೇ ಅಲ್ಲ, ಬೇರೆ ಬೇರೆ ಒಂದು ಬದಲಾವಣೆಯನ್ನು ನಾವೇನಾದರೂ ನಿರೀಕ್ಷಣೆ ಮಾಡಬೇಕಂದ್ರೆ ಅದು ಕಾಂತ್ ಕುಮಾರ್ ಸರ್ ಅವರು ಮತ್ತು ಅವರ ತಂಡದಿಂದ ಮಾತ್ರ ನಾವು ನಿರೀಕ್ಷಿಸ್ಬೋದಾಗಿದೆ. ಸೊ ಬಹು ನಾನ್ ಸೆಮಿಸ್ಟರ್ ಅಭ್ಯರ್ಥಿಗಳು ಬಹುದಿನಗಳ ಬೇಡಿಕೆಯನ್ನು ಈ ಒಂದು ದಿನ ಏನಾಗಿದೆ ಅಂದರೆ ನೆರವೇರಿದೆ ಅಂತ ಹೇಳ್ಬೋದು. ಸೊ ನೀವಿಲ್ಲಿ ನೋಡ್ತಿರ್ಬೋದು, ತುಂಬ ಜನ ಮಾನ್ಯ ಶಿಕ್ಷಣ ಸಚಿವರಿಗೆ ಮನವಿಯನ್ನು ಸಲ್ಲಿಸಿ ಮುಂಬರುವ GPSTR ಮತ್ತು HSTR ನೇಮಕಾತಿಯಲ್ಲಿ BA ಮತ್ತು B.Ed ಅಂಕಗಳನ್ನು ಕನ್ಸಿಡರ್ ಮಾಡಬಾರ್ದು, ಬರೀ TET ಮತ್ತು CET ಅಂಕಗಳನ್ನು ಮಾತ್ರ ಕನ್ಸಿಡರ್ ಮಾಡಬೇಕು ಅಂತ ಹೇಳಿ ಮನವಿಯನ್ನು ಸಲ್ಲಿಸಿದರು. ಸೊ ಅದು ಇವತ್ತು ಸಕ್ಸಸ್ಫುಲ್ ಆಗಿದೆ, ಯಶಸ್ವಿಗೊಂಡಿದೆ. ಸೊ ಈ ಒಂದು ಯಶಸ್ವಿಗೆ ಕಾರಣರಾದಂತಹ ಕಾಂತಕುಮಾರ್ ಸರ್ಗೆ ಮತ್ತು ಅವರ ತಂಡಕ್ಕೆ ಸಿರಿ ಕನ್ನಡ ಎಜುಕೇಷನ್ ಚಾನಲ್ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇವೆ ಸರ್. ಸೊ ಇದೇ ರೀತಿ ನಮ್ಮ ಒಂದು ನೇಮಕಾತಿಯಲ್ಲೂ ಕೂಡ ತುಂಬ ಬಹುದೊಡ್ಡ ಬದಲಾವಣೆಯನ್ನು ನೀಡ್ತೀರಿ ಅಂತ ಹೇಳಿ ಭಾವಿಸ್ತೇವೆ. ಹಾಗೆ ಇವರ ಒಂದು ನೇತೃತ್ವದಲ್ಲಿ ಫೆಬ್ರವರಿ 10ನೇ ತಾರೀಕು ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಬಹು ಪ್ರಮುಖವಾದಂಥ ಬೇಡಿಕೆಗಳನ್ನು ಇಟ್ಟುಕೊಂಡು ಬೆಂಗಳೂರಿನ ಫ್ರೀಡಮ್ ಪಾರ್ಕಲ್ಲಿ ವಿಶೇಷವಾಗಿ ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. ಸೊ ಇದಕ್ಕೆ ಯಾರೆಲ್ಲ ಅನುಕೂಲಸ್ಥರಿದ್ದೀರಲ್ಲ, ದಯವಿಟ್ಟು ಹೋಗಿ ಹೋರಾಟದಲ್ಲಿ ಪಾಲ್ಗೊಂಡು ಬೆಂಬಲಿಸಿ. ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಹಲವಾರು ಬದಲಾವಣೆಗಳನ್ನು ನಾವೇನು ಮಾಡೋದಂದರೆ ನೋಡಬಹುದು. ಹೀಗಾಗಿ ಸೊ ದಯವಿಟ್ಟು ಯಾರಿಗೆಲ್ಲ ಅನುಕೂಲವಿದೆ, ಯಾರ್ಯಾರು ಬೆಂಗಳೂರು ಹತ್ತತ್ರ ಇದ್ದೀರಿ, ಸೊ ದಯವಿಟ್ಟು ಎಲ್ಲರೂ ಹೋಗಿ ಸರ್ ಮಾಡುವಂಥ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿ ಅಂತ ಹೇಳ್ತಾ, ಸೊ ವಿಶೇಷವಾಗಿ ಇವತ್ತಿನ ಸೆಷನ್ನಲ್ಲಿ ನಾವು TET ಪರೀಕ್ಷೆಗೆ ಸಂಬಂಧಪಟ್ಟಂತೆ ಬಹು ಪ್ರಮುಖವಾದಂಥ ವಿಷಯಗಳನ್ನು ತಾವೆಲ್ಲರೂ ಕೂಡ ತಿಳ್ಕೊಂಡಿದ್ದೀರಿ ಅಂತ ಭಾವಿಸ್ತೇನೆ. ಸೊ ಮುಂದಿನ ಒಂದು ವಿಡಿಯೋದಲ್ಲಿ ಇದಕ್ಕೆ ಸಂಬಂಧಪಟ್ಟಂಥ ತರಗತಿಗಳನ್ನು ಮತ್ತು ಸಂಬಂಧಪಟ್ಟಂಥ ವಿಶೇಷವಾದಂಥ ಮಾಹಿತಿಗಳನ್ನು ಹಂಚ್ಕೊಳ್ತೇನೆ ಅಂತ ಹೇಳ್ತಾ, ಈಗ ಆಲ್ರೆಡಿ ನಾವು KRTET ಮತ್ತು ನೆಟ್ ಕೆಸೆಟ್ ಸಂಬಂಧಪಟ್ಟಂತೆ ಹಲವಾರು ಉಚಿತವಾದಂಥ ತರಗತಿಗಳನ್ನು ಈ ಹಿಂದೆ ನಮ್ಮ ಚಾನಲ್ ಮೂಲಕ ಹಮ್ಮಿಕೊಂಡಿದ್ದೇವೆ. ಸೊ ಆ ಒಂದು ವೀಕ್ಷಣೆಯಿಂದ ಹಲವಾರು ಅಭ್ಯರ್ಥಿಗಳು ಆಯ್ಕೆ ಕೂಡ ಆಗಿದ್ದಾರೆ. ಸೊ ಮುಂಬರುವಂತಹ ಪರೀಕ್ಷೆ ಕಾಲಾದ ನಂತರ ಒಂದಿಷ್ಟು ಪ್ರಮುಖವಾದಂಥ ತರಗತಿಗಳನ್ನು ಮಾಡಲಿದ್ದೇವೆ. ಸೊ ಅವೆಲ್ಲ ತರಗತಿಗಳ ವೀಕ್ಷಣೆ ಮಾಡಬೇಕಂದ್ರೆ ಈ ಕೂಡಲೇ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಬೇಕು. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿದರೆ ನಾವು ಮಾಡುವಂಥ ಪ್ರತಿಯೊಂದು ವಿಡಿಯೋದ ನೇರವಾದ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಆಸಕ್ತ TET ಅಭ್ಯರ್ಥಿಗಳಿಗೆ ಈ ಒಂದು ವಿಡಿಯೋ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗ್ತೇನೆ. ಧನ್ಯವಾದಗಳು.